ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to ನಮ್ಮ ಅನ್ವೇಷಣೆ. ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಈಗ ಶಾಡೋಫ್ಯಾಕ್ಸ್ ಅಪ್ಲಿಕೇಶನ್ ಅಲ್ಲಿ ಬಿಗ್ ಡಿಸೆಂಬರ್ ಡೀಲ್ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬೋದು. ಅದು ಏನಪ್ಪಾ ಅಂತಂದ್ರೆ, like big money day offer ಬೇಗನೆ ಶುರು ಆಗ್ತಾ ಇದೆ. ಅದು ಶಾಡೋಫ್ಯಾಕ್ಸ್ ಅಪ್ಲಿಕೇಶನ್ ಅಲ್ಲಿ. ಅದು ಏನಂತ ನಿಮ್ಗೆ ಈಗ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ಕಂಟಿನ್ಯೂ ಮಾಡಿ. ಈಗ ಯಾರೆಲ್ಲ ಡೆಲಿವರಿ ಬಾಯ್ಸ್ ಇದ್ದಾರೆ, ಸೊ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ಇನ್ಫಾರ್ಮೇಶನ್ ತಿಳಿಸ್ಕೊಡಿ. ಲಾಸ್ಟ್ ಇಯರ್ ನಿಮ್ಗೆಲ್ಲ ಗೊತ್ತಿದೆ, ಶಾಡೋಫ್ಯಾಕ್ಸ್ ಅಪ್ಲಿಕೇಶನ್ ಅಲ್ಲಿ ಯಾರೆಲ್ಲ ಡ್ಯೂಟಿ ಮಾಡಿದಿರಾ ಅಥವಾ ಅರ್ನ್ ಮಾಡಿದಿರಾ, ಅದ್ರ ಬಗ್ಗೆ ತಿಳ್ಕೊಂಡಿರ. ಪ್ರತಿ ಆರ್ಡರ್ಗೆ 100 ರೂಪಾಯಿಗಿಂತ ಜಾಸ್ತಿ ಅಮೌಂಟ್ ನ ಕೊಡ್ತಾ ಇದ್ರು ಲಾಸ್ಟ್ ಇಯರ್ ಡಿಸೆಂಬರ್ ಟೈಮ್ ಅಲ್ಲಿ. ಈ ಸರಿ ಅದಕ್ಕಿಂತ ಹೆಚ್ಚು ಆಫರ್ ಕೊಡ್ತಾ ಇದ್ದಾರೆ. ಸೊ ಅದು ಏನಂತ ತಿಳಿಸ್ಕೊಡ್ತೀನಿ. ಅಂದ್ರೆ ಲಾಸ್ಟ್ ಇಯರ್ ಯಾರೆಲ್ಲ ಶಾಡೋಫ್ಯಾಕ್ಸ್ ಅಪ್ಲಿಕೇಶನ್ ಅಲ್ಲಿ ಅರ್ನ್ ಮಾಡ್ತಿದ್ರ, ಸೊ ಅವ್ರಿಗೆಲ್ಲ ಗೊತ್ತಿರ್ತದೆ, ಪ್ರತಿಯೊಬ್ಬರಿಗೂ ಪ್ರತಿಯೊಂದು ಆರ್ಡರ್ಗೆ 100 ರೂಪಾಯಿ ಅದಕ್ಕಿಂತ ಜಾಸ್ತಿನೇ ಕೊಡ್ತಾ ಇದ್ರು. ಆದ್ರೆ ಈ ವರ್ಷ ಇದು ಅದಕ್ಕಿಂತ ಡಬಲ್ ಆಗಿರುತ್ತೆ ಅಂತ ಹೇಳ್ತಿದ್ದಾರೆ. ಇನ್ನೊಂದೇನಪ್ಪಾ ಅಂತಂದ್ರೆ, 25ನೇ ತಾರೀಕು, ಓಕೆನಾ, ಒಂದು ದಿನದಲ್ಲಿ 5,000ವರೆಗೂ ಅರ್ನ್ ಮಾಡಬಹುದು ಬಿಗ್ ಮನಿ ಡೇ ಅಲ್ಲಿ 25. ಅದು ಯಾವಾಗಿಂದ ಅಂತಂದ್ರೆ 25 ಮತ್ತೆ 31ನೇ ತಾರೀಕು ಡಿಸೆಂಬರ್ ಅಲ್ಲಿ ನಡೀತದೆ. ಒಂದು ದಿನದಲ್ಲಿ ನೀವು 5,000ವರೆಗೂ ನೀವು ಅರ್ನ್ ಮಾಡ್ಕೊಬಹುದು ಶಾಡೋಫ್ಯಾಕ್ಸ್ ಅಪ್ಲಿಕೇಶನ್ ಅಲ್ಲಿ. ಇಷ್ಟೇ ಅಲ್ಲ, ಡಿಸೆಂಬರ್ ತಿಂಗಳು ಪೂರ್ತಿ ನಿಮ್ಗೆ ಒಂದಲ್ಲ ಒಂದು ಆಫರ್ಸ್ ಅಂತೂ ಶಾಡೋಫ್ಯಾಕ್ಸ್ ಅಪ್ಲಿಕೇಶನ್ ಅಲ್ಲಿ ಬರ್ತಾನೆ ಇರ್ತದೆ. ನಿಮ್ಮ ಅರ್ನಿಂಗ್ಸ್ ಅಂತೂ ಟಾಪ್ ಲೆವೆಲ್ ಆಗಿ ನೀವು ಅರ್ನ್ ಮಾಡ್ಕೊಬಹುದು ಈ ತಿಂಗಳಲ್ಲಿ ಡಿಸೆಂಬರ್ ಅಲ್ಲಿ ಶಾಡೋಫ್ಯಾಕ್ಸ್ ಅಪ್ಲಿಕೇಶನ್ ಅಲ್ಲಿ. ಶಾಡೋಫ್ಯಾಕ್ಸ್ ಅಲ್ಲಿ ಇನ್ನೊಂದು ಏನಪ್ಪಾ ಅಂತಂದ್ರೆ, ನೀವು ಬೇಕಂದ್ರೆ ಯಾವ ಆರ್ಡರ್ ಬೇಕೋ ಆ ಆರ್ಡರ್ ನ ನೀವು ಚೂಸ್ ಮಾಡ್ಕೊಬಹುದು. ಬೇಕಂದ್ರೆ ಎತ್ಕೊಬಹುದು, ಬೇಡ ಅಂದ್ರೆ ರಿಜೆಕ್ಟ್ ಮಾಡ್ಕೋಬಹುದು. ಅದರಲ್ಲೂ ಲೋಕಲ್ ಆರ್ಡರ್ಸ್ ಅಂತೂ ಬ್ಯಾಕ್ ಟು ಬ್ಯಾಕ್ ಬರ್ತಾನೆ ಇರ್ತವೆ. ನೀವು ಲೋಕಲ್ ಆರ್ಡರ್ ಎತ್ಕೊಂಡು ಮಾಡಿದಷ್ಟು ನಿಮ್ಗೆ ಅರ್ನಿಂಗ್ಸ್ ಜಾಸ್ತಿ. ನಿಮ್ಗೆಲ್ಲ ಗೊತ್ತಿದೆ ಅಲ್ಲ, ಲೋಕಲ್ ಆರ್ಡರ್ಸ್ಗೆ ಸರ್ಜ್ ಜಾಸ್ತಿ ಬರುತ್ತೆ, ಬ್ಯಾಕ್ ಟು ಬ್ಯಾಕ್ ಬರ್ತಾ ಇರ್ತದೆ. ನೀವು ಲೋಕಲ್ ಆರ್ಡರ್ನ ಎತ್ಕೊಂಡೆ ಕೂಡ ಅರ್ನಿಂಗ್ಸ್ ನೀವು ಜಾಸ್ತಿ ಮಾಡ್ಕೊಬಹುದು. ಲೋಕಲ್ ಆರ್ಡರ್ಗೆ ಅರ್ನಿಂಗ್ ಜಾಸ್ತಿ ಅಂತ ನಿಮ್ಗೆ ಗೊತ್ತಿದೆ ಅಲ್ವಾ? ಸೊ ಅಂದ್ರೆ ಹೈ ಅಮೌಂಟ್ ಬರ್ತಾ ಇರೋದ್ರಿಂದ, local order back to back ಬರೋದ್ರಿಂದ, ಆ ಆರ್ಡರ್ನ ಎತ್ಕೊಂಡು ಪಿಕ್ ಮಾಡ್ಕೊಂಡು ಮಾಡೋದ್ರಿಂದ ನೀವು ಈಸಿಯಾಗಿ ಅರ್ನ್ ಮಾಡ್ಬೋದು. ಅಷ್ಟೇ ಅಲ್ಲ, ಅಂದ್ರೆ ನಿಮ್ಗೆ ಇದನ್ನ ಮಾಡ್ಲೇಬೇಕು ಅಂತ ಇಲ್ಲ. ಈಗ ಇನ್ ಕೇಸ್ ಲಾಂಗ್ ಆರ್ಡರ್ ಬಂತ ಬೇಕಾದ್ರೆ ಕೂಡ ನೀವು ರಿಜೆಕ್ಟ್ ನ ಕೂಡ ಮಾಡ್ಕೊಬಹುದು. ಇನ್ನೊಂದೇನಪ್ಪ ಅಂದ್ರೆ, ಬೆಂಗಳೂರು ರೈಡರ್ಸ್ಗೆ ಸೂಪರ್ ನ್ಯೂಸ್. ಅದು ಏನಪ್ಪಾ ಅಂತಂದ್ರೆ, ನೀವೇನಾದ್ರೂ ಶಾಡೋಫ್ಯಾಕ್ಸ್ ಅಪ್ಲಿಕೇಶನ್ ಅಲ್ಲಿ ಜಾಯಿನ್ ಆಗಿ ಅರ್ನ್ ಮಾಡಿದ್ರೆ ಜಾಯ್ನಿಂಗ್ ಬೋನಸ್ 3,000 ನಿಮ್ಗೆ ಸಿಗುತ್ತೆ. ಅಥವಾ ನೀವೇನಾದ್ರೂ ನಿಮ್ ಫ್ರೆಂಡ್ಸ್ ನ ರೆಫರ್ ಮಾಡಿ ಅವ್ರ ಕೈಲಿ ಡ್ಯೂಟಿ ಮಾಡಿಸಿದ್ರೆ, ಅವ್ರೇನಾದ್ರೂ ಡ್ಯೂಟಿ ಮಾಡಿದ್ರೆ ನಿಮಗೆ ರೆಫರಲ್ ಬೋನಸ್ 7,000 ಸಿಗುತ್ತೆ. ಇನ್ನೊಂದ್ಸರಿ ಹೇಳ್ತಾ ಇದೀನಿ, ಜಾಯಿನಿಂಗ್ ಆದವ್ರಿಗೆ 3,000, ರೆಫರಲ್ ಏನಾದ್ರು ಮಾಡಿದ್ರೆ ನಿಮ್ ಫ್ರೆಂಡ್ಸ್ ನ ನೀವು, ನಿಮಗೆ 7,000 ಸಿಗುತ್ತೆ. ಈ ಒಂದು ಆಫರ್ನ ನೀವು ಮಿಸ್ ಮಾಡ್ಕೋಬೇಡಿ. ಸ್ನೇಹಿತರೆ, ನೀವೇನಾದ್ರೂ ಇದೇ ಡಿಸೆಂಬರ್ ತಿಂಗಳಲ್ಲಿ ಅರ್ನಿಂಗ್ಸ್ ನ ಜಾಸ್ತಿ ಮಾಡ್ಕೋಬೇಕು ಅನ್ಕೊಂಡಿದ್ರೆ, ತಪ್ಪದೆ ಈಗ ನೀವು ಮಾಡ್ಬೇಕಾಗಿರೋ ಕೆಲಸ ಏನಪ್ಪಾ ಅಂದ್ರೆ, ಶಾಡೋಫ್ಯಾಕ್ಸ್ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಂಡು ಈಗಲೇ ಡ್ಯೂಟಿನ ಶುರು ಮಾಡಬೇಕು. ಮತ್ತೆ ಯಾರಾದ್ರೂ ಹೊಸದಾಗಿ ಈ ವಿಡಿಯೋ ನೋಡ್ತಾ ಇದ್ರೆ ಅಥವಾ ಶಾಡೋಫ್ಯಾಕ್ಸ್ ಅಲ್ಲಿ ಹೊಸದಾಗಿ ಡ್ಯೂಟಿ ಮಾಡಬೇಕು ಅನ್ಕೊಂಡಿದ್ರೆ, ನಿಮ್ಗೆ ನನ್ನ ರೆಫರಲ್ ಲಿಂಕ್ ಅಥವಾ ರೆಫರಲ್ ಕೋಡ್ ಕೊಟ್ಟಿರ್ತೀನಿ. ಸೊ ಹೋಗಿ ನನ್ನ ರೆಫರಲ್ ಅಲ್ಲಿ ಕೂಡ ನೀವು ಜಾಯಿನ್ ಆಗ್ಬೋದು. ಸೊ ಈ ಒಂದು ಡಿಸೆಂಬರ್ ತಿಂಗಳಲ್ಲಿ ಅತಿ ಹೆಚ್ಚು ಅರ್ನಿಂಗ್ಸ್ ನ ಮಾಡಬೇಕು ಅಂದ್ರೆ ನೀವು ಶಾಡೋಫ್ಯಾಕ್ಸ್ ಅಪ್ಲಿಕೇಶನ್ ಅಲ್ಲಿ ಕೂಡ ಅರ್ನಿಂಗ್ಸ್ ನ ಮಾಡಬಹುದು. ಈ ಕೂಡಲೇ ಹೋಗಿ ಪ್ಲೇ ಸ್ಟೋರ್ ಅಲ್ಲಿ ಶಾಡೋಫ್ಯಾಕ್ಸ್ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಳ್ಳಿ. ಇನ್ನೂ ಐಡಿ ಕ್ರಿಯೇಟ್ ಆಗಿಲ್ಲ ಅಂದ್ರೆ ಐಡಿ ಕ್ರಿಯೇಟ್ ಮಾಡ್ಕೊಂಡು ಈ ಕೂಡಲೇ ಡ್ಯೂಟಿನ ಶುರು ಮಾಡಿ, ಅರ್ನಿಂಗ್ಸ್ ನ ಕೂಡ ಜಾಸ್ತಿ ಮಾಡ್ಕೋಬಹುದು. ಸ್ನೇಹಿತರೆ, ಶಾಡೋಫ್ಯಾಕ್ಸ್ ಅಪ್ಲಿಕೇಶನ್ ಬಗ್ಗೆ ಈ ಒಂದು ಇನ್ಫಾರ್ಮೇಶನ್ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ, ನಮ್ಮ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೋಡ್ತಿದ್ರೆ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋ.
ಸ್ನೇಹಿತರೆ, ಫೈನಲ್ ಆಗಿ ಈ ಒಂದು ಇನ್ಫಾರ್ಮೇಶನ್ ನಿಮ್ಗೆ ಏನ್ ಅನಿಸ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಅದೇ ರೀತಿ ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಈ ಒಂದು ಇನ್ಫಾರ್ಮೇಶನ್ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಅದೇ ರೀತಿ ನಿಮ್ ಫ್ರೆಂಡ್ಸ್ ಅಂಡ್ ನಿಮ್ ಫ್ಯಾಮಿಲಿ ಮೆಂಬರ್ಸ್ ಈ ಇನ್ಫಾರ್ಮೇಶನ್ ಶೇರ್ ಮಾಡ್ಬೇಕು ಅನ್ಕೊಂಡಿದ್ರೆ ಶೇರ್ ಮಾಡಿ, ಅವ್ರಿಗೂ ಕೂಡ ತಿಳಿಸ್ಕೊಡಿ. ಈ ಡಿಸೆಂಬರ್ ಅಲ್ಲಿ ಈ ತರ ಅರ್ನಿಂಗ್ಸ್ ಮಾಡ್ಕೊಬಹುದು, ಈ ತರ ಇನ್ಸೆಂಟಿವ್ಸ್ ಇರುತ್ತೆ ಶಾಡೋಫ್ಯಾಕ್ಸ್ ಅಪ್ಲಿಕೇಶನ್ ಅಲ್ಲಿ ಅಂತ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಾನು ನಿಮ್ಮ ಪ್ರೀತಿಯ Shankar. Thank you so much for watching video. ಹುಷಾರಾಗಿ ಡ್ಯೂಟಿ ಮಾಡಿ, ಹುಷಾರಾಗಿರಿ. Bye friends.